Adhya newsಗೆ ಸ್ವಾಗತ. ಕೆಲವರಲ್ಲಿ ಸಾಕಷ್ಟು ಹಣ ಇರ್ತದೆ, ಆದರೆ ಸೇವೆ ಮಾಡೋ ಮನೋಭಾವನೆ ಇರಲ್ಲ. ಆದರೆ ಕೆಲವರಲ್ಲಿ ತಮ್ಮ ದುಡಿಮೆ ಹಣದಲ್ಲೇ ಸೇವಾ ಮನೋಭಾವನೆಯನ್ನು ಹೊಂದಿರುವವರು ಸಹ ಇದ್ದಾರೆ. ಈ ಸಾಲಿನಲ್ಲಿ ತುಮಕೂರು ಮೂಲದ ಬೆಂಗಳೂರಿನ ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಎಚ್ ಆರ್ ಆಗಿರುವಂತಹ ಮೋನಿಕಾರವರು ಇದ್ದಾರೆ. ಮೋನಿಕಾರವರು ಮದರ್ ತೆರೆಸಾರವರಿಂದ ಮತ್ತು ಅಬ್ದುಲ್ ಕಲಾಂರವರಿಂದ ಪ್ರೇರಣೆಗೊಂಡಿದ್ದು, ರಾಜ್ಯದ ವಿವಿಧ ಭಾಗಗಳಲ್ಲಿರುವಂಥ ಅನಾಥಾಶ್ರಮಗಳು ಮತ್ತು ನಿರ್ಗತಿಕರಿಗೆ ಮತ್ತು ವಿಕಲಚೇತನರಿಗೆ ಅಗತ್ಯ ಸೌಲಭ್ಯ ವಸ್ತುಗಳನ್ನು ನೀಡುವ ಮೂಲಕ ತಮ್ಮ ಕೈಲಾದ ಸೇವೆಯನ್ನು ಸಲ್ಲಿಸಲು ಮುಂದಾಗಿದ್ದಾರೆ. ಯಾವುದೇ ಅಬ್ಬರದ ಪ್ರಚಾರವಿಲ್ಲದೆ ನಿಸ್ವಾರ್ಥ ಸೇವೆಯನ್ನು ತಮ್ಮದಾಗಿಸಿಕೊಂಡಿರುವ ಇವರು ಇತರೆ ಜನರಿಗೆ ಮಾದರಿಯಾಗಿದ್ದು ಜನಮಾನಸದಲ್ಲಿ ಮನೆ ಮಾತಾಗಿದ್ದಾರೆ. ಇವರ ನಿಸ್ವಾರ್ಥ ಸೇವೆ ಮತ್ತು ಮತ್ತಷ್ಟು ಬಡ ಜನತೆಗೆ ದೊರಕುವಂತಾಗಲಿ ಅಂತ ನಮ್ಮ Adhya news ಮೋನಿಕಾರವರಿಗೆ ಆಶಿಸುತ್ತದೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.